ಇವತ್ತು Varthur Santhosh ಅವರ ಮನೆಯಲ್ಲಿ ಹೊಸದಡ್ಕು ಕೂಡ ಆಚರಣೆ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಒಂದು ಹಬ್ಬ ಅಂದ್ರೆ ನಾನ್ ವೆಜ್ ಊಟ, ನಾನ್ ವೆಜ್ ಪ್ರಿಯರಿಗಂತೂ ಸಿಕ್ಕಾಪಟ್ಟೆ ಒಂದು ಖುಷಿಯ ದಿವಸ, ಖುಷಿಯ ಹಬ್ಬ ಅಂತ ಅಂತ ಕೂಡ ಹೇಳ್ಬೋದು. ಈ ಒಂದು ದಿವಸ ಎಲ್ಲರೂ ಕೂಡ ಒಟ್ಟಿಗೆ ಸೇರಿ ಮನೆಯಲ್ಲಿ ಒಂದು ಅಡುಗೆಯನ್ನು ಕೂಡ ಮಾಡ್ತಾರೆ, ಒಟ್ಟಿಗೆ ಕೂಡ ಸವಿತಾರೆ, ಅದ್ಭುತವಾದಂತ ಕ್ಷಣವನ್ನು ಕೂಡ ಕಳೀತಾರೆ. ನಂತರ ಎಲ್ಲರೂ ಕೂಡ ಫ್ಯಾಮಿಲಿ ಎಲ್ಲರೂ ಕೂಡ ಒಟ್ಟಿಗೆ ಇರ್ತಾರಲ್ಲ, ಬೇರೆ ಕಡೆ ಎಲ್ಲ ಕೆಲಸಗಳಿದ್ರು ಕೂಡ ರಜೆ ಹಾಕಿ ಮನೆಯಲ್ಲಿ ಒಟ್ಟಿಗೆ ಇದ್ದು ಕಾಲಹರಣ ಮಾಡ್ತಾರೆ, ಒಳ್ಳೆ ಟೈಮ್ ಪಾಸ್ ಮಾಡ್ತಾರೆ, ಮೋಜು ಮಸ್ತಿ ಹಾಡು ಹೇಳುವುದು, ಹಾಗೆ ರೀತಿ ಎಲ್ಲ ರೀತಿಯ ಒಂದು ಟೈಮ್ ಸ್ಪೆಂಡ್ ಮಾಡ್ತಾರೆ. ಅದೇ ರೀತಿ Varthur Santhosh ಅವರ ಮನೆಯಲ್ಲೂ ಕೂಡ ಅಷ್ಟೇನೆ ಎಲ್ಲರ ಜೊತೆ ಸೇರಿ ಒಂದು ಅದ್ಭುತ ಊಟವನ್ನು ಕೂಡ ಸವಿತಾರೆ. ನಾನ್ ವೆಜ್ ಊಟ, ಚಿಕನ್ ಆಗಿರ್ಬೋದು, ಮಟನ್ ಆಗಿರ್ಬೋದು, ಎಲ್ಲವನ್ನೂ ಕೂಡ ಸವಿತಾರೆ. Varthur Santhosh ಅವರಿಗೆ ಒಟ್ಟಿಗೆ ಊಟ ಮಾಡಬೇಕು, ಒಟ್ಟಿಗೆ ಜನರ ಜೊತೆ ಬೆರಿಬೇಕು ಅಂದ್ರೆ ಇಷ್ಟ. ಒಬ್ಬರೇ ಹಬ್ಬವನ್ನು ಆಚರಣೆ ಮಾಡೋಕೆ ಅವ್ರು ಇಷ್ಟಪಡೋದಿಲ್ಲ. ಸ್ನೇಹಿತರಾಗಿರ್ಬೋದು, ಅವರ ಹುಡುಗರ ಜೊತೆ ತುಂಬಾ ಚೆನ್ನಾಗಿ ಆಚರಿಸ್ತಾರೆ. ಈ ಒಂದು ಸಮಯ, ಈ ಒಂದು ದಿವಸ ಅಂದ್ರೆ ಪ್ರತಿಯೊಬ್ಬರು ಕೂಡ ಖುಷಿ ಪಡ್ತಾರೆ. ಅದೇ ರೀತಿ Varthur ಅವರು ಕೂಡ ಅಷ್ಟೇನೆ ಬಹಳಷ್ಟು ರೀತಿಯಲ್ಲಿ ಮನೇಲಿ ಸಂಭ್ರಮಾಚರಣೆ ಪಟ್ಟಿದ್ದಾರೆ. ಹಬ್ಬ ಹಬ್ಬದ ವಾತಾವರಣವೂ ಕೂಡ ಇತ್ತು. ನಿನ್ನೆ ಕೂಡ ಯುಗಾದಿ ಹಬ್ಬ ಇತ್ತು. ಅದೇ ಒಂದು ಸಂಭ್ರಮ ಸಡಗರದಲ್ಲಿ ಇವತ್ತು ನಾನ್ ವೆಜ್ ಊಟ ಸವಿದಿದ್ದಾರೆ. ಬಹಳಷ್ಟು ರೀತಿಯಲ್ಲಿ ಖುಷಿಯಾಗಿದ್ದಾರೆ, ಬಹಳಷ್ಟು ರೀತಿಯಲ್ಲಿ ಸಂಭ್ರಮಾಚರಣೆ ಕೂಡ ಪಟ್ಟಿದ್ದಾರೆ. ನಿಮ್ಗೂ ಕೂಡ Varthur Santhosh ಇಷ್ಟನ, Varthur Santhosh ಅವರ ಅಭಿಮಾನಿನ ನೀವು ಕೂಡ ಜೈ ಹಳ್ಳಿಕಾರ್ ಅಂತ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಾಗಿ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ.